ಸಚಿವ ಸ್ಥಾನದಿಂದ ರಾಜಣ್ಣ ವಜಾ ಮುಖ್ಯಮಂತ್ರಿ Siddaramaiahಗೆ ಒಂದು ರೀತಿ ಡಬಲ್ ಶಾಕ್. Siddaramaiah ಟೀಮ್ಗೆ ಶಾಕು, DK Shivakumar ಟೀಮ್ಗೆ ಫುಲ್ ಬಲ ಅಂತ ಹೇಗೆ ಅನ್ನೋ ಸಹಜವಾದಂಥ ಪ್ರಶ್ನೆ. Siddaramaiah ಬಲ ತಗ್ಗಿದೆ, ಡಿಕೆ ಕನಸಿಗೆ ಪುಷ್ಟಿ. ಕನಸೇನು DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು. ಅದು ಕಡ್ಡಿ ಆಗ್ತಾ ಇದ್ದಿದ್ದು ಮಾತಲ್ಲಿ ಯಾರು? ಅದೇ ರಾಜಣ್ಣ ಅವರು. ಏನ್ ಕತೆ ಅಂದ್ರೆ, ಮುಖ್ಯಮಂತ್ರಿ Siddaramaiah ಅವರು ಸಿಎಂ ಗದ್ದುಗೆ ಹೇರುವಲ್ಲಿ ಯಶಸ್ವಿಯಾಗಿದ್ರು. ಆ ಟೀಮ್ ನಂಗೆ ಕಟ್ಕೊಂಡಿದ್ರು ಕೋಟೆನ. ಅತ್ಯಾಪ್ತರನ್ನ Siddaramaiah ಉಳಿಸಿಕೊಳ್ಳುವಲ್ಲಿ ಸಂಪೂರ್ಣವಾಗಿ ವಿಫಲರಾಗ್ತಿದ್ದಾರಾ ಅನ್ನೋ ಪ್ರಶ್ನೆ ಈಗ ಕಾಡ್ತಾ ಇದೆ. ಯಾವಾಗಲೂ Siddaramaiah ಹಿಂದೆ ಮುಂದೆ ಸುತ್ತುತ್ತಿದ್ದ ಆಪ್ತರು ಈಗ ಅತ್ಯಾಪ್ತರು ಯಾರ್ಯಾರಿದ್ರಲ್ಲ ಅವರಿಂದಲೇ ತೀವ್ರ ಮುಜುಗರದ ಸನ್ನಿವೇಶ. Siddaramaiah ಮುಖ್ಯಮಂತ್ರಿ ಸ್ಥಾನದಲ್ಲಿ 5 ವರ್ಷ ಅವರೇ ಅಂತ ಘಂಟಾಘೋಷವಾಗಿ ಗಟ್ಟಿಯಾಗಿ ಜೋರಾಗಿ ಹೇಳ್ದಂಥ ದನಿ ರಾಜಣ್ಣ ಅವ್ರದ್ದು. ರಾಜಣ್ಣ ಅವರ ದನಿ ಹಂಗಿತ್ತು. ಸಿಎಂ ಬದಲಾವಣೆ ವಿಚಾರದಲ್ಲೂ ಸಿದ್ದು ಒಂದಷ್ಟು ಟೆನ್ಷನ್ ಈಗ ಶುರುವಾಗಿದೆ. ಹೈಕಮಾಂಡ್ ನಾಳೆಗೆ ನಮ್ಗೆ ಹೇಳ್ಬಿಟ್ಟು ನವೆಂಬರ್ಗೆ ಹಣ ನಿಂದ 2.5 ವರ್ಷ ಆಯ್ತು ಕೊಡು ರಾಜೀನಾಮೆ ಅಂದ್ರೆ ಏನ್ ಮಾಡೋದು?
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಯಾಕೆ ಅಂದ್ರೆ ಹೈಕಮಾಂಡ್ ಸ್ಟ್ರಾಂಗ್ ಅನ್ನೋದು ಈಗಿಲ್ ಪ್ರೂವ್ ಆಯ್ತು. Siddaramaiah ಮತ್ತೆ DK Shivakumar ನಡುವೆ ಹಗ್ಗಜಗ್ಗಾಟ ಇತ್ತಲ್ಲ, ಆ ಹಗ್ಗಜಗ್ಗಾಟದಲ್ಲಿ Siddaramaiah ಪರವಾಗಿ ತೊಡೆ ತಟ್ಟಿ ಡಿಕೆ ವಿರುದ್ಧ ಎದೆಯುಬ್ಬಿಸಿ ನಿಲ್ಲುತ್ತಿದ್ದ ವ್ಯಕ್ತಿ ರಾಜಣ್ಣ ಈಗ Siddaramaiah ಸಂಪುಟದಲ್ಲಿ ಇಲ್ಲ. ಸಿಎಂ Siddaramaiahನವ್ರು ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಹೈಕಮಾಂಡ್ ಕ್ಯಾರೇ ಅನ್ಲಿಲ್ಲ. ರಾಜೀನಾಮೆ ತಕೊಳ್ಳಿ ಅಷ್ಟೇ, ವಜಾ ಮಾಡಿ ಅಷ್ಟೇ. ಯಾವ ಮಾತನ್ನು ಕೇಳಲು Siddaramaiahನವ್ರು ನೆಕ್ಸ್ಟ್ ವರ್ಡ್ ಕೇಳಕ್ಕೆ ಹೈಕಮಾಂಡ್ ರೆಡಿ ಇರಲಿಲ್ಲ. ಸೊ ಇದು ಇವತ್ತಿನ ಬೆಳವಣಿಗೆ DK Shivakumar ಮುಖ್ಯಮಂತ್ರಿಯಾಗುವ ಕನಸಿಗೆ ಪುಷ್ಟಿ ನೀಡುವಂತಿದೆ. ರಾಜಣ್ಣ ಮೊದಲೇ ಹೇಳ್ತಾ ಇರೋ ಕ್ರಾಂತಿ ಸೆಪ್ಟೆಂಬರ್ಗೆ ಸೆಪ್ಟೆಂಬರ್ಗೆ ಅಂತ, ಬಟ್ ಇದು ನೋಡಿದ್ರೆ ಕ್ರಾಂತಿ ಆಗಸ್ಟ್ನಲ್ಲೇ ಕ್ರಾಂತಿ ಶುರುವಾಗಿದೆ. 2.5 ವರ್ಷದ ಒಳಗೆ ಮಹತ್ವದ ಬೆಳವಣಿಗೆ ಆಗ್ತಾ ಇದೆ ಕಾಂಗ್ರೆಸ್ ಅಲ್ಲಿ. 2.5 ವರ್ಷ ಆದ್ಮೇಲೆ ಮುಖ್ಯಮಂತ್ರಿ ಆಗ್ತೀನಿ ಅನ್ನೋದು DK Shivakumar ಅವರ ನಂಬಿಕೆ, ನಾಟ್ ಕನಸು, ನಂಬಿಕೆ. ಬರ್ದಿಟ್ಕೊಳ್ಳಿ, ನವೆಂಬರ್ ಮಧ್ಯಭಾಗದಿಂದ ಕರ್ನಾಟಕದ ಮುಖ್ಯಮಂತ್ರಿಯಾಗಿ ನಾನು ಇರ್ತೀನಿ ಅನ್ನೋದು DK Shivakumar ಅವರ ವಾದ. ಆದ್ರೆ ರಾಜಣ್ಣ ಇವ್ರದೆಲ್ಲ ಕಾಂಗ್ರೆಸ್ ಇರೋವರೆಗೂ ಕಾಂಗ್ರೆಸ್ ಸರ್ಕಾರದಲ್ಲಿ Siddaramaiahನವರೇ ಮುಖ್ಯಮಂತ್ರಿಗಳು ಅಂತ. ಇವ್ರು ಇನ್ನೊಂದಂತ ಮುಂದಕ್ಕೆ ಹೋಗಕ್ಕೆ ರೆಡಿ ಆಗಿದ್ರು. ಈಗ ರಾಜಣ್ಣ ಅವ್ರನ್ನ get out from Siddaramaiah cabinet ಅಂತ ಕಳ್ಸಿದ್ರು. ಇಲ್ಲಿಂದ ಬೇರೆ ಕಳ್ಸಕ್ಕೆ ಏನೆಲ್ಲೂ ಜಾಗ ಇಲ್ಲ, ಪಕ್ಷದಿಂದ ಅಮಾನತ್ ಮಾಡ್ಬೋದೇನೋ ಅಷ್ಟೇ. Next step.
ಇದಕ್ಕಿಂತ ದೊಡ್ಡ ಅವಮಾನ, ಇದಕ್ಕಿಂತ ದೊಡ್ಡ ಮುಖಭಂಗ ರಾಜಣ್ಣ ಅವ್ರಿಗೆ ಇನ್ಯಾವುದೂ ಇಲ್ಲ. ರಾಜಣ್ಣ ಅವ್ರನ್ನೇ ಈ ಮಟ್ಟಕ್ಕೆ ಇಳಿಸೋರು ಇನ್ನು Siddaramaiah ಸುಮ್ಮನೆ ಬಿಡ್ತಾರ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಣುತ್ತೆ. Siddaramaiah ನವರು ನನ್ನನ್ನು ಹೈಕಮಾಂಡ್ ಮುಟ್ಟಲ್ಲ, Siddaramaiah ನವ್ರಿಗೆ ನಮ್ಮನ್ನು ಹೈಕಮಾಂಡ್ ಟಚ್ ಮಾಡಲ್ಲ, Siddaramaiah ನವ್ರು ನಾನೇ ಮುಖ್ಯಮಂತ್ರಿ ಅನ್ನೋನಲ್ಲಿ ಇದ್ರು. ಈಗ Siddaramaiah ಉಳಿದ ಬೆಂಬಲಿಗರಲ್ಲಿ ಶುರುವಾಗಿದೆ. ಅಪ್ಪ ದೇವರೇ, ಸುಮ್ಮನಿದ್ ಬಿಡೋಣ, ಹೈಕಮಾಂಡ್ ಯಾರಿಗೆ ಹೇಳ್ತಾರೋ ಜೈ ಹೇಳೋಣ ಅಂತ ಎಲ್ಲ ಸೈಲೆಂಟ್. ರಾಜಣ್ಣ ಅವ್ರನ್ನ ಬೆಂಬಲಿಸಿ ಒಬ್ಬರು ರಾಜೀನಾಮೆ ಕೊಡ್ತಾರ ಕ್ಯಾಬಿನೆಟ್ ಇಂದ ನೋಡುವ? Never ever. Siddaramaiah ನವ್ರನ್ನು ಹಿಂಗೆ ಎಳೀರಿ ಅಂತ ರಾಜೀನಾಮೆ ಕೊಡಿ ಅಂತ ಹೇಳಿದ ಮೇಲೂ ಸಹ Siddaramaiah ನವ್ರನ್ನ ಬೆಂಬಲಿಸಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರ? ಕೊಡಲ್ಲ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ 2004-5 ಸನ್ನಿವೇಶ. Siddaramaiah ನವರು ಜಾತ್ಯತೀತ ಜನತಾದಳ JDSಗೆ ರಾಜೀನಾಮೆ ಕೊಟ್ಟು ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ನಿಲ್ತಾರೆ, 257 ಓಟಲ್ ಗೆಲ್ತಾರೆ. ಮಹದೇವ್ ಪ್ರಸಾದ್ ಗುಂಡ್ಲುಪೇಟೆ, ಮಹದೇವಪ್ಪ ಟಿ ನರಸೀಪುರ, ಪಿರಿಯಾಪಟ್ಟಣ ವೆಂಕಟೇಶ್ ಆದಿಯಾಗಿ Siddaramaiah ಟೀಮ್ 2008ರವರೆಗೆ ರಾಜೀನಾಮೆನೆ ಕೊಡಲ್ಲ. ಅವಧಿ ಮುಗ್ದಾಗ್ಲೇ ಮುಗಿಯೋದು MLA ಅವ್ರದೆಲ್ಲ ಅವಧಿ. ಸೊ ಹಾಗಾಗಿ ನಾಳೆ ಕಾಂಗ್ರೆಸ್ ಹೈಕಮಾಂಡ್ Siddaramaiah ಅವ್ರನ್ನು ಕೂಡ ನಿಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ಕೊಡಿ ರಾಜೀನಾಮೆ ಅಂದ್ರೆ ಕೊಡಬೇಕಾಗುತ್ತೆ. ಹಾಗಾಗಿ ಈ ಒಂದು ಬೆಳವಣಿಗೆ Siddaramaiah ಟೀಮ್ನ ವೀಕ್ ಮಾಡ್ತಿದೆ, DK ಟೀಮ್ನ ಸ್ಟ್ರಾಂಗ್ ಮಾಡ್ತಿದೆ. ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ ಅನ್ನೋ ಟೈಟಲ್ನ ಹುಟ್ಟು ಹಾಕಿದಂತಹ ರಾಜಣ್ಣ ಆಗಸ್ಟ್ನಲ್ಲೇ ಕ್ರಾಂತಿಗೆ ಕಾರಣಕರ್ತರಾಗಿದ್ದಾರೆ. ಅವರ ಸಚಿವ ಸ್ಥಾನವೇ ಈ ಗ್ರಾಮ ಪಂಚಾಯಿತಿ ಹಾಲನ್ ಡೈರಿ ಅಧ್ಯಕ್ಷನ್ ಟೈಪು ಕಿತ್ತು ಬಿಸಾಕಿ ಇಳಿ ಕೆಳಕ್ಕೆ ಅಂತ ಕಳಿಸಿದ್ದಾರೆ. ಬಟ್ ದೊಡ್ಡ ಅವಮಾನ. ಜನರಲ್ ಕ್ಷೇತ್ರದಲ್ಲಿ ಒಬ್ಬ ST ನಾಯಕ ಚುನಾವಣೆ ಮಾಡಿ ಗೆದ್ದು ರಾಜಕಾರಣ ಮಾಡೋದು ಸುಲಭ ಅಲ್ಲ. ಅದನ್ನು ಪ್ರೂವ್ ಮಾಡಿದ್ದು KN Rajanna. ಇರ್ಬೋ ಅವ್ರವ್ರ ಪಾರ್ಟಿ ಅವ್ರವ್ರ ದ್ವೇಷ ಸಾವಿರ ಇರ್ಬೋದೇನೋ, ದೇವೇಗೌಡರು ಎದುರಾಕೊಂಡಿದ್ರು, DKನೇ ಎದುರಾಕೊಂಡಿದ್ದಾರೆ ಇರ್ಬೋದೇನೋ. ಅಂದರೆ ಹೇಳದಲ್ಲ, ಮಂಡ್ಯದಲ್ಲಿ ಒಕ್ಕಲಿಗರ ಪ್ರಾಬಲ್ಯ, ಹಾಸನದಲ್ಲಿ ಒಕ್ಕಲಿಗ ಲಿಂಗಾಯತರ ಪ್ರಾಬಲ್ಯ, ತುಮಕೂರಲ್ಲಿ ಒಕ್ಕಲಿಗ ಲಿಂಗಾಯತ ಕುರುಬ ಕಮ್ಯುನಿಟಿ SC ಸಮುದಾಯ ಪ್ರಾಬಲ್ಯ. ಆದರೆ ST ಸಮುದಾಯದ ರಾಜಣ್ಣ ಮಧುಗಿರಿ ಅನ್ನೋ ಜನರಲ್ ಕ್ಷೇತ್ರದಲ್ಲಿ ನಿಂತ್ಕೊಂಡು ರಾಜಕಾರಣ ಮಾಡಿದಂಥ ವ್ಯಕ್ತಿ, ರಾಮುಲು ಟೈಪಲ್ಲೆಲ್ಲೋ ST reserve ಕಾನ್ಸ್ಟಿಟ್ಯೂನ್ಸಿಗೆ ಹೋದಂಥ ವ್ಯಕ್ತಿ ಅಲ್ಲ. ಹಾಗಾಗಿ ತಾಕತ್ತಾಗಿರೋ ವ್ಯಕ್ತಿ ಇವತ್ತು ಕಾಂಗ್ರೆಸ್ನ ಹೈಕಮಾಂಡ್ನ ಹೊಡೆತಕ್ಕೆ ತರಗೆಲೆಯಂತೆ ಉದುರಿ ರಾಜೀನಾಮೆ ಅಲ್ಲ ವಜಾ, ರಾಜೀನಾಮೆನ ಪದನೇ ಬರಲ್ಲ ಇಲ್ಲಿ, ಮನೆ ಕಳ್ಸೋ ರಾಜಣ್ಣ ಅವ್ರನ್ನ. ಸೊ ಅತಿ ಹೆಚ್ಚು ಅವಮಾನಗೊಂಡಂತಹ ವ್ಯಕ್ತಿ ಇವತ್ತು ಅದು ರಾಜಣ್ಣ, ರಾಜಣ್ಣ, ರಾಜಣ್ಣ. ರಾಜಣ್ಣ ಮತ್ತೆ ರಾಜಣ್ಣ ಅವರ ಪುತ್ರ ರಾಜಕಾರಣ ಕಾಂಗ್ರೆಸ್ ಅಲ್ಲಿ ಮುಗಿದ ಅಧ್ಯಾಯ ಅಂತ ಕಾಣ್ತಾ ಇದೆ.
ವಜಾ ಅಲ್ಲಿಗೆ ಅದಕ್ಕಿಂತ ಹೆಚ್ಚಾಗಿ ರಾಜೀನಾಮೆ ಕೊಡ್ತಾ ಇದೀನಿ ಅಂತ ಒಂದು ಪ್ರೆಸ್ ಮೀಟ್ ಮಾಡಿ ಹೇಳ್ಬಿಟ್ಟು ಹೋಗಿರೋ ಮರ್ಯಾದೆ ಉಳಿದಿರೋದು. ಅದಕ್ಕೂ ಅವಕಾಶ ಕೊಡದಂತೆ ರಾಹುಲ್ ಗಾಂಧಿಗೆ ರಾಷ್ಟ್ರ ಮಟ್ಟದಲ್ಲಿ ಅವಮಾನ ಆಗುವಂತೆ ಮಾಡಿದ್ರಲ್ಲ ರಾಜಣ್ಣ ಅಂತ, ಇವ್ರಿಗೂ ಅವಮಾನ ಆಗಲಿ. ಮರ್ಯಾದೆ ಹೋಗಿದ್ದು ಒಂದ್ ಕಡೆ ರಾಜಣ್ಣ ಹೇಳಿಕೆಯಿಂದ ರಾಹುಲ್ ಗಾಂಧಿ ಅವ್ರದ್ದು, ರಾಹುಲ್ ಗಾಂಧಿ ನಿರ್ಧಾರದಿಂದ ರಾಜಣ್ಣ ಅವ್ರದ್ದು, ಮರ್ಯಾದೆ ಹೋಗಿದ್ಯಾರ್ದು? ಕಾಂಗ್ರೆಸ್ ಪಾರ್ಟಿಯವ್ರದ್ದೇ. ದುರಂತ. ತಾವೇನು ಹೇಳ್ತೀರಿ ಈ ಬಗ್ಗೆ? Siddaramaiah ಬಲ ಕುಗ್ತಿದೆಯಾ? ಡಿಕೆ ಬಲ ಇಕ್ತಿದೆಯಾ? What next? Siddaramaiah ನವ್ರನ್ನು ಕೂಡ ಇದೇ ಟೈಪ್ ಕೆಳಗಿಳಿಸ್ತಾರ ಕಾಂಗ್ರೆಸ್ ಹೈಕಮಾಂಡ್? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.